ನೀವು ನೋಡ್ತಾ ಇದ್ದೀರಾ sanmarga ಸುದ್ದಿ ಸಂಚಯ. ನಾನು ಶಂಶೀರ್ ಬುಡೋಳಿ. ಬಹುಮತ ಇಲ್ಲದಾಗ ಇತರೆ ಪಕ್ಷಗಳ ಜೊತೆ ಮೈತ್ರಿ ಮಾಡಿಕೊಳ್ಳುವುದು, ಆ ಬಳಿಕ ಆ ಪಕ್ಷಗಳನ್ನೇ ಮೂಲೆಗುಂಪು ಮಾಡುವುದು, ಮತ್ತೆ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರಕ್ಕೆ ಬರುವುದೇ bjpಯ ತಂತ್ರ ಹೇಗಂತ ರಾಜ್ಯಸಭಾ ಸಂಸದ ಕಪಿಲ್ ಸಿಬಲ್ ಟೀಕೆ ಮಾಡಿದ್ದಾರೆ. ಬಹುಮತವಿಲ್ಲದ ರಾಜ್ಯಗಳಲ್ಲಿ ಅಧಿಕಾರ ಪಡೆಯುವ bjp ಈ ತಂತ್ರವನ್ನ ಬಳಸ್ತಾ ಇದೆ ಅಂತ ಅವರು ಹೇಳಿಕೊಂಡಿದ್ದಾರೆ. ಈ ಕುರಿತು ಎಕ್ಸ್ ಖಾತೆಯಲ್ಲಿ ಕಪಿಲ್ ಸಿಬಲ್ ಪೋಸ್ಟ್ ಮಾಡಿದ್ದಾರೆ. bjpಯ ರಾಜಕೀಯ ತಂತ್ರ ಏನು ಅಂದ್ರೆ, ಅವರು ಅಧಿಕಾರದಲ್ಲಿ ಇಲ್ಲದ ಅಥವಾ ಬಹುಮತವಿಲ್ಲದ ರಾಜ್ಯಗಳಲ್ಲಿ ಇತರ ರಾಜಕೀಯ ಪಕ್ಷಗಳ ಜೊತೆ ಮೈತ್ರಿ ಮಾಡಿಕೊಳ್ಳುವುದು, ಅಧಿಕಾರಕ್ಕೆ ಬರುವುದು ಎಂದು ವ್ಯಂಗ್ಯವಾಡಿದ್ದಾರೆ. ಅಧಿಕಾರಕ್ಕೆ ಬಂದ ಬಳಿಕ bjp ಯಾವ ತಂತ್ರವನ್ನು ಪ್ರಯೋಗ ಮಾಡುತ್ತದೆ ಎಂಬುದನ್ನು ಕಪಿಲ್ ಸಿಬಲ್ ಇದೇ ವೇಳೆ ಹೇಳಿಕೊಂಡಿದ್ದಾರೆ. ಅಧಿಕಾರಕ್ಕೆ ಬಂದ ನಂತರ ಮೈತ್ರಿ ಮಾಡಿಕೊಂಡ ಪಕ್ಷವನ್ನ ಮೂಲೆಗುಂಪು ಮಾಡಲಾಗುತ್ತೆ. ಈಗಾಗಲೇ ಈ ತಂತ್ರ ಬಿಹಾರದಲ್ಲಿ ಸಕ್ಸಸ್ ಆಗಿದೆ. ಈಗ ಈ ಆಟವನ್ನ ಮಹಾರಾಷ್ಟ್ರದಲ್ಲಿ ಆಡಲಾಗ್ತಾ ಇದೆ ಎಂದು ಆರೋಪ ಮಾಡಿದ್ದಾರೆ. ಬಿಹಾರದಲ್ಲಿ ಜೆಡಿಯು ಜೊತೆ ಮೊದಲ ಬಾರಿಗೆ ಮೈತ್ರಿ ಮಾಡಿಕೊಂಡಿದ್ದ bjp ಅಧಿಕ ಸ್ಥಾನಗಳನ್ನು ಹೊಂದಿರಲಿಲ್ಲ. ಆದರೆ ಎರಡನೇ ಅವಧಿಯಲ್ಲಿ ಹೆಚ್ಚಿನ ಸ್ಥಾನಗಳನ್ನು ಪಡೆಯಿತು. ಹರಿಯಾಣದಲ್ಲಿ ಐಎನ್ಎಲ್ಡಿ ಜೊತೆ ಮೈತ್ರಿಯಲ್ಲಿಯೂ ಇದೇ ರೀತಿ ನಡೆದಿದೆ. ಇದೀಗ ಮಹಾರಾಷ್ಟ್ರದಲ್ಲಿ ಅತಿ ದೊಡ್ಡ ಪಕ್ಷವಾಗಿದ್ದ ಶಿವಸೇನೆ ಜೊತೆ ಮೈತ್ರಿ ಮಾಡಿಕೊಂಡಿದ್ದ bjp ಸ್ಥಳೀಯ ಚುನಾವಣೆಯಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಹಿರಿಯ ಪೊಲೀಸ್ ಅಧಿಕಾರಿ ಡಿಜಿಪಿ ರಾಮಚಂದ್ರ ರಾವ್ ಇವರದ್ದು ಎನ್ನಲಾದ ಅಶ್ಲೀಲ video ವೈರಲ್ ಆಗ್ತಾ ಇದೆ. ಕಚೇರಿಯಲ್ಲಿ ಪೊಲೀಸ್ ಸಮವಸ್ತ್ರದಲ್ಲಿರುವ ಈ video ಸುಮಾರು ಒಂದು ವರ್ಷ ಹಳೆಯದ್ದು ಎಂದು ಹೇಳಲಾಗಿದೆ. ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಬಳಿ ಮಾತನಾಡೋಕೆ ರಾಮಚಂದ್ರರಾವ್ ಇವರ ಸಚಿವರ ನಿವಾಸಕ್ಕೆ ತೆರಳಿದ್ದು ಭೇಟಿ ಮಾಡಲು ಪರಮೇಶ್ವರ್ ಇವರು ನಿರಾಕರಿಸಿದ ವರದಿ ಬಂದಿದೆ. ಸದ್ಯ ಡಿಸಿಆರ್ಇ ಡಿಜಿಪಿಯಾಗಿರುವ ರಾಮಚಂದ್ರ ರಾವ್ ಇವರ ಪುತ್ರಿ ರನ್ಯಾ ರಾವ್ ಈ ಹಿಂದೆ ಚಿನ್ನ ಕಳ್ಳ ಸಾಗಾಣಿಕೆ ಕೇಸಿನಲ್ಲಿ ಸಿಕ್ಕಿಬಿದ್ದಿದ್ರು. ಇದೇ ವೇಳೆ ಡಿಜಿಪಿ ಹೆಸರು ತಳುಕು ಹಾಕಿಕೊಂಡಿತ್ತು. ಈ ಕೇಸಿನಲ್ಲಿ ರಾಮಚಂದ್ರ ರಾವ್ ಕೂಡ ಶಾಮೀಲಾಗಿದ್ದಾರೆಯೇ ಎಂಬ ಬಗ್ಗೆ ತನಿಖೆಗೆ ಸೂಚಿಸಲಾಗಿತ್ತು. ಇದೀಗ ಡಿಜಿಪಿ ರಾಮಚಂದ್ರ ರಾವ್ ಇವರ ಅಶ್ಲೀಲ video ವೈರಲ್ ಆಗಿದ್ದು, ಈ ಆರೋಪವನ್ನ ರಾಮಚಂದ್ರ ರಾವ್ ತಳ್ಳಿ ಹಾಕಿದ್ದಾರೆ. ಇದು ಎಐ video, ನನ್ನ ವಿರುದ್ಧ ಷಡ್ಯಂತ್ರ ನಡೆದಿದೆ, ನಾನು ಈ video ನೋಡಿದ್ದು ಇದು ನನ್ನದಲ್ಲ ಎಂದು ಹೇಳಿಕೊಂಡಿದ್ದಾರೆ. ಈ ಕಾಲದಲ್ಲಿ ಏನು ಬೇಕಾದರೂ ಮಾಡುವ ಸಾಧ್ಯತೆ ಇದೆ. ಎಂಟು ವರ್ಷಗಳ ಹಿಂದೆ ನಾನು ಬೆಳಗಾವಿಯಲ್ಲಿದ್ದೆ. ಇದರ ಬಗ್ಗೆ ನನ್ನ ವಕೀಲರ ಜೊತೆ ಮಾತನಾಡ್ತೀನಿ, ಈ ಬಗ್ಗೆ ತನಿಖೆ ಆಗಬೇಕು, ಹೋಮ್ ಮಿನಿಸ್ಟರ್ಗೆ ಈ ಬಗ್ಗೆ ಮಾಹಿತಿ ನೀಡ್ತೀನಿ ಎಂದಿದ್ದಾರೆ. ಇನ್ನು ಈ ಕುರಿತು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿರುವ ಸಿಎಂ ಸಿದ್ದರಾಮಯ್ಯ, ವಿಚಾರಣೆ ನಡೆಸಿ ಶಿಸ್ತು ಕ್ರಮ ತೆಗೆದುಕೊಳ್ತೀವಿ, ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ ಎಂದು ಹೇಳಿಕೊಂಡಿದ್ದಾರೆ. ಈ ಹಿಂದೆ ಚಿನ್ನಕಳ್ಳ ಸಾಗಣೆ ಕೇಸಿನಲ್ಲಿ ಡಿಜಿಪಿ ಮಲಮಗಳು ರನ್ಯರಾವ್ ಸಿಕ್ಕಿಬಿದ್ದಿದ್ದು, ರಾಮಚಂದ್ರ ರಾವ್ ಭಾಗಿಯಾಗಿರುವ ಶಂಕೆಯು ವ್ಯಕ್ತವಾಗಿತ್ತು. ಈ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ನಲ್ಲಿ ರಾವ್ ಇವರನ್ನ ಕಡ್ಡಾಯ ರಜೆ ಮೇರೆಗೆ ಕಳುಹಿಸಲಾಗಿತ್ತು.
ಉತ್ತರ ಪ್ರದೇಶದ ಸಂಬಾಲ್ ಜಿಲ್ಲೆಯ ಶಾಹಿ ಜುಮಾ ಮಸೀದಿಯ ಸರ್ವೆ ಸಂದರ್ಭದ ಗೋಲಿಬಾರ್ ಸಂಬಂಧಿಸಿ ಪೊಲೀಸರ ವಿರುದ್ಧ ಎಫ್ಐಆರ್ ದಾಖಲಿಸುವುದಕ್ಕೆ ಕೋರ್ಟ್ ಹೇಳಿರುವುದಕ್ಕೆ ಕಾರಣ ಏನು ಎಂಬ ಬಗ್ಗೆ ಮಾಹಿತಿಗಳು ಇದೀಗ ಬಹಿರಂಗಗೊಂಡಿದೆ. ಸಂಬಾಲ್ ಸರ್ಕಲ್ ಆಫೀಸರ್ ಆಗಿದ್ದ ಅನುಜ್ ಚೌಧರಿ, ಇನ್ಸ್ಪೆಕ್ಟರ್ ಸೇರಿ ಹನ್ನೆರಡು ಮಂದಿ ಪೊಲೀಸರ ವಿರುದ್ಧ ಎಫ್ಐಆರ್ ದಾಖಲು ಮಾಡುವಂತೆ ಕೋರ್ಟ್ ಆದೇಶವನ್ನ ನೀಡಿತ್ತು. ಸಂಘರ್ಷದ ವೇಳೆ ಮಸೀದಿಯ ಹತ್ತಿರ ಇದ್ದ ತನ್ನ ಮಗ ಆಲಂನ ಮೇಲೆ ಪೊಲೀಸರು ಗುಂಡು ಹಾರಿಸಿದ್ದಾರೆ ಎಂದು ತಂದೆ ಯಾಮಿನ್ ಎಂಬುವರು ದೂರು ನೀಡಿದ್ದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಇಪ್ಪತ್ನಾಲ್ಕರಂದು ಈ ಘಟನೆ ನಡೆದಿತ್ತು. ತನ್ನ ಮಗನ ದೇಹಕ್ಕೆ ಮೂರು ಗುಂಡುಗಳು ಬಿದ್ದಿದೆ ಎಂದು ಆ ತಂದೆ ಕೋರ್ಟಿನಲ್ಲಿ ಹೇಳಿಕೊಂಡಿದ್ದರು. ಉನ್ನತ ಪೊಲೀಸ್ ಅಧಿಕಾರಿಗಳ ಮೇಲೆ ಕೇಸ್ ಕೊಡುವುದಕ್ಕೆ ಭಯವಾಗಿ ತಾನು ಕೇಸು ನೀಡಲು ವಿಳಂಬ ಮಾಡಿದೆ ಮತ್ತು ಅವರ ವಿರುದ್ಧ ಕಲಿಸಿ ಎಂದವರು ನ್ಯಾಯಾಲಯದಲ್ಲಿ ಕೋರಿದರು. ಆದರೆ ಆತನ ದೇಹದಲ್ಲಿರುವ ಗುಂಡು ನಮ್ಮದಲ್ಲ ಎಂದು ಪೊಲೀಸರು ಆರೋಪವನ್ನು ತಿರಸ್ಕಾರ ಮಾಡಿದರು. ಈ ಘಟನೆಗೆ ಸಂಬಂಧಿಸಿ ನಾವು ಆಲಂ ಎಂಬ ಯುವಕನನ್ನ ಹುಡುಕ್ತಾ ಇರುವುದಾಗಿ ಪೊಲೀಸರು ಕೋರ್ಟಿನಲ್ಲಿ ಹೇಳಿಕೊಂಡಿದ್ರು. ಆದರೆ ವೈದ್ಯಕೀಯ ವರದಿಗೂ ಪೊಲೀಸರ ಹೇಳಿಕೆಗೂ ವ್ಯತ್ಯಾಸ ಇರುವುದರಿಂದ ಈ ಕೇಸಿನಲ್ಲಿ ಎಫ್ಐಆರ್ ದಾಖಲಿಸಿ ಹನ್ನೆರಡು ಮಂದಿ ಪೊಲೀಸರ ವಿರುದ್ಧ ತನಿಖೆ ನಡೆಸುವಂತೆ ನ್ಯಾಯಾಧೀಶರು ಆದೇಶವನ್ನ ನೀಡಿದ್ದಾರೆ. ಬಂಗಾರದ ಬೆಲೆ ಸಾರ್ವಕಾಲಿಕ ಏರಿಕೆಯಾಗಿದೆ. ಒಂದು ಗ್ರಾಂ ಬಂಗಾರಕ್ಕೆ ಹದಿಮೂರು ಸಾವಿರದ ನಾಲ್ಕುನೂರ ಐದು ರೂಪಾಯಿಯಾಗಿ ಏರಿಕೆಯಾಗಿದೆ. ಒಂದು ಪವನ್ ಬಂಗಾರಕ್ಕೆ ಒಂದು ಲಕ್ಷದ ಏಳು ಸಾವಿರದ ಇನ್ನೂರ ನಲವತ್ತು ರೂಪಾಯಿ ಆಗಿದೆ. ಹದಿನೆಂಟು ಕ್ಯಾರೆಟ್ ಬಂಗಾರಕ್ಕೆ ಪವನ್ಗೆ ಎಂಬತ್ತೆಂಟು ಸಾವಿರದ ನೂರ ಅರವತ್ತು ರೂಪಾಯಿಯಾಗಿದೆ. ಹದಿನಾಲ್ಕು ಗ್ರಾಂ ಬಂಗಾರಕ್ಕೆ ಅರವತ್ತೆಂಟು ಸಾವಿರದ ಆರುನೂರ ನಲವತ್ತು ಆಗಿದೆ. ಬಂಗಾರದ ಬೆಲೆ ಇನ್ನಷ್ಟು ಹೆಚ್ಚಳವಾಗುವ ಸಾಧ್ಯತೆಯನ್ನ ತಜ್ಞರು ಹೇಳಿಕೊಂಡಿದ್ದಾರೆ. ಇವತ್ತು ಬೆಳಿಗ್ಗೆ ಗ್ರಾಮಿಗೆ ನೂರ ಎಪ್ಪತ್ತೈದು ರೂಪಾಯಿ ಏರಿದೆ. ಪವನ್ಗೆ ಸಾವಿರದ ನಾಲ್ಕುನೂರು ರೂಪಾಯಿ ಹೆಚ್ಚಳವಾಗಿದೆ. ಗ್ರೀನ್ಲ್ಯಾಂಡಿನ ವಿಷಯವಾಗಿ ಯುರೋಪಿಗೆ ಅಧಿಕ ತೆರಿಗೆ ವಿಧಿಸುವುದಾಗಿ ಟ್ರಂಪ್ ಹೇಳಿದ ಬಳಿಕ ಈ ಬೆಲೆಯಲ್ಲಿ ಏರಿಕೆ ಕಂಡುಬಂದಿದೆ. ಸ್ಲೈಡಿಂಗ್ ಗಾಡಿಯಲ್ಲಿ ಕುಳಿತು ಭಿಕ್ಷೆ ಬೇಡುತ್ತಾ ಕೋಟಿಗಟ್ಟಲೆ ಹಣ ಮಾಡಿದ ವ್ಯಕ್ತಿಯ ಕತೆ ಇದು. ದೈಹಿಕ ನ್ಯೂನತೆ ಇರುವ ಮಧ್ಯಪ್ರದೇಶದ ಇಂದೋರಿನ ಮಂಗಿಲಾಲ್ ಬಾಜಾರ್ ಪ್ರದೇಶದಲ್ಲಿ ಭಿಕ್ಷೆ ಬೇಡ್ತಾ ಇದ್ರು. ಸಾಮಾನ್ಯವಾಗಿ ಐನೂರು ರೂಪಾಯಿಯಿಂದ ಸಾವಿರ ರೂಪಾಯಿ ದಿನ ಸಂಗ್ರಹ ಮಾಡ್ತಾ ಇದ್ರು. ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯ ಒಂದು ಗುಂಪು ಇತ್ತೀಚೆಗೆ ಈ ವ್ಯಕ್ತಿಯನ್ನ ಕ್ಷೇಮದ ಮನೆಗೆ ಕೊಂಡು ಹೋದಾಗಲೇ ಈ ವ್ಯಕ್ತಿ ಕೋಟಿಗಟ್ಟಲೆ ಬಾಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿದೆ. ಅದರ ಕುರಿತಾದ ರಿಪೋರ್ಟ್ ಇಲ್ಲಿದೆ ನೋಡಿ. ಭಿಕ್ಷುಕರಹಿತ ಇಂದೋರ್ ಎಂಬ ಯೋಜನೆಯ ಭಾಗವಾಗಿ ಈ ಮಂಗಿಲಾಲ್ ಇವರನ್ನ ಪುನರ್ವಸತಿ ಕೇಂದ್ರಕ್ಕೆ ಸೇರಿಸಲಾಗಿತ್ತು. ಇಲ್ಲಿ ಸಿಬ್ಬಂದಿಗಳ ಜೊತೆ ಮಾತನಾಡುತ್ತಾ ಮಂಗಿಲಾಲ್ ತನ್ನ ಕೋಟಿ ಕೋಟಿ ರೂಪಾಯಿಯ ಸಂಪತ್ತಿನ ಬಗ್ಗೆ ಹೇಳಿಕೊಂಡಿದ್ದಾರೆ. ಭಗತ್ ಸಿಂಗ್ ನಗರದಲ್ಲಿ ಮೂರಂತಸ್ತಿನ ಮನೆ, ಶಿವನಗರದಲ್ಲಿ ಆರುನೂರು ಚದರ ಮೀಟರ್ ಅಡಿ ವಿಸ್ತೀರ್ಣ ಇರುವ ಮನೆ, ಅಲ್ವಾಸ್ ಎಂಬಲ್ಲಿ ಫ್ಲಾಟ್ ಇತ್ಯಾದಿಗಳು ಈ ಮಂಗಿಲಾಲ್ಗೆ ಇರುವುದು ಗೊತ್ತಾಗಿದೆ. ಅಲ್ಲದೆ ಬಾಡಿಗೆಗೆ ಮೂರು ರಿಕ್ಷಾಗಳನ್ನ ಕೊಟ್ಟಿದ್ದಾರೆ. ಒಂದು ಶಿಫ್ಟ್ ಡಿಸೈರ್ ಕಾರ್ ಇರುವುದನ್ನ ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಅಲ್ಲದೆ ಇವರು ಭಿಕ್ಷೆ ಬೇಡ್ತಾ ಇದ್ದ ಪ್ರದೇಶದ ಸಣ್ಣ ಪುಟ್ಟ ಬಂಗಾರದ ಅಂಗಡಿಗೆ ಇವರು ಸಾಲವನ್ನ ಕೊಟ್ಟಿದ್ದಾರಂತೆ. ಪ್ರತಿದಿನ ಅಥವಾ ವಾರಕ್ಕೊಮ್ಮೆ ಇವರು ಬಡ್ಡಿಯನ್ನ ಪಡೆದುಕೊಳ್ತಿದ್ದಾರೆ.
ಇರಾನ್ ದೇಶದ ವಿರುದ್ಧ ಸೇನಾ ಕಾರ್ಯಾಚರಣೆ ನಡೆಸುವುದರಿಂದ ಅಮೆರಿಕ ಹಿಂಜರಿದಿರುವುದೇಕೆ ಎಂಬ ಪ್ರಶ್ನೆ ಎಲ್ಲೆಡೆ ಕಾಣಿಸಿಕೊಳ್ತಾ ಇದೆ. ಈ ನಡುವೆ ಅಮೆರಿಕ ಮತ್ತು ಇಸ್ರೇಲ್ ಅಧಿಕಾರಿಗಳನ್ನ ಉಲ್ಲೇಖಿಸಿ ಅಮೆರಿಕದ ಆಕ್ಸಿಯೋಸ್ ಎಂಬ ಜಾಲತಾಣ ಹಲವು ಕಾರಣಗಳನ್ನು ಬಹಿರಂಗಪಡಿಸಿದೆ. ಅದರ ಕುರಿತಾದ ರಿಪೋರ್ಟ್ ಎಲ್ಲಿದೆ ನೋಡಿ.
ಮಧ್ಯಪ್ರಾಚ್ಯದಲ್ಲಿ ಒಂದು ಆಕ್ರಮಣವನ್ನ ನಡೆಸಲು ಮತ್ತು ಇರಾನ್ನ ಪ್ರತಿಕ್ರಿಯೆಯನ್ನ ತಡೆಯಲು ಬೇಕಾದಷ್ಟು ಸೇನೆ ಹಾಗೂ ಉಪಕರಣಗಳು ಅಮೆರಿಕದ ಬಳಿ ಇಲ್ಲದಿರುವುದು ದಾಳಿ ನಡೆಸದೇ ಇರುವುದಕ್ಕೆ ಕಾರಣ ಎಂದು ಹೇಳಲಾಗಿದೆ. ಜನವರಿ ಹದಿನಾಲ್ಕಕ್ಕೆ ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಜೊತೆ ಟ್ರಂಪ್ ಮಾತುಕತೆ ನಡೆಸಿದರು. ಇದೇ ವೇಳೆ ಇರಾನಿನ ದಾಳಿಯನ್ನ ತಡೆಯುವುದಕ್ಕೆ ಇಸ್ರೇಲ್ ಇನ್ನೂ ತಯಾರಾಗಿಲ್ಲ ಎಂದು ಹೇಳಿದರು ಎಂಬ ಮಾಹಿತಿಯನ್ನ ಆಕ್ಸಿಯೋಸ್ ಬಹಿರಂಗಪಡಿಸಿದೆ. ಅಲ್ಲದೆ ಮಧ್ಯಪ್ರಾಚ್ಯದಲ್ಲಿ ಅಸ್ಥಿರತೆಯನ್ನ ಉಳಿದ ರಾಷ್ಟ್ರಗಳು ಬಯಸ್ತಾ ಇಲ್ಲ ಎಂದು ವರದಿಯಾಗಿದೆ. ಈ ಎಲ್ಲ ಕಾರಣದಿಂದ ದಾಳಿಯನ್ನ ಮುಂದೂಡುವಂತೆ ಟ್ರಂಪ್ ಜೊತೆ ಇಸ್ರೇಲ್ ಕೇಳಿಕೊಂಡಿತ್ತು ಎಂದು ಹೇಳಲಾಗಿದೆ. ಅಲ್ಲದೆ ಅಮೆರಿಕ ಮತ್ತು ಇರಾನ್ ನಡುವೆ ಅನಧಿಕೃತ ಮಾತುಕತೆಗಳು ನಡೆದಿದ್ದು, ಇದೇ ವೇಳೆ ಪ್ರತಿಭಟನಾಕಾರರಿಗೆ ಗಲ್ಲು ಶಿಕ್ಷೆ ವಿಧಿಸುವುದಿಲ್ಲ ಎಂಬ ಮುಚ್ಚಳಿಕೆಯನ್ನ ಇರಾನ್ ಅಮೆರಿಕಕ್ಕೆ ಒದಗಿಸಿರುವುದು ಈ ದಾಳಿ ಮುಂದೂಡುವುದಕ್ಕೆ ಕಾರಣವಾಗಿದೆ.
ಇರಾನ್ ದೇಶದಿಂದ ಕಾಶ್ಮೀರಕ್ಕೆ ವಾಪಸ್ ಆಗ್ತಾ ಇರುವ ವಿದ್ಯಾರ್ಥಿಗಳು ಇರಾನ್ ದೇಶದಲ್ಲಿ ವ್ಯಾಪಕ ಭೀತಿ ಮತ್ತು ಅವ್ಯವಸ್ಥೆ ಇದೆ ಎಂಬ ಸಾಮಾಜಿಕ ಮಾಧ್ಯಮ ವರದಿಗಳನ್ನು ತಳ್ಳಿ ಹಾಕಿದ್ದಾರೆ. ಸದ್ಯ ಇರಾನ್ನಲ್ಲಿ ಪರಿಸ್ಥಿತಿ ಸ್ಥಿರವಾಗಿದೆ ಅಂತ ಹೇಳಿಕೊಂಡಿದ್ದಾರೆ.
ಇರಾನ್ ದೇಶದ ವಿವಿಧ ವಿವಿಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವ ಹಲವಾರು ಮಂದಿ ಕಾಶ್ಮೀರಿ ವಿದ್ಯಾರ್ಥಿಗಳು ಸ್ವದೇಶಕ್ಕೆ ಮರಳಿದ ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದರು. ಪ್ರಮುಖ ನಗರಗಳಲ್ಲಿ ಜನಜೀವನ ಸಾಮಾನ್ಯವಾಗಿ ಹೋಗ್ತಾ ಇದ್ದು, ದಿನನಿತ್ಯದ ಚಟುವಟಿಕೆಗಳಿಗೆ ಯಾವುದೇ ಗಂಭೀರ ಅಡ್ಡಿ ಉಂಟಾಗಿಲ್ಲ ಎಂದು ಅವರು ಹೇಳಿಕೊಂಡಿದ್ದಾರೆ. ಶಿಕ್ಷಣ ಸಂಸ್ಥೆಗಳು ನಿಯಮಿತವಾಗಿ ಕೆಲಸ ಮಾಡ್ತಾ ಇದೆ ಮತ್ತು ಸಾರ್ವಜನಿಕ ಸಾರಿಗೆಯೂ ಸಹ ಎಂದಿನಂತೆ ಲಭ್ಯವಿತ್ತು ಎಂದು ವಿದ್ಯಾರ್ಥಿಗಳು ವಿವರಿಸಿದರು. ಇತ್ತೀಚಿನ ದಿನಗಳಲ್ಲಿ ಇರಾನ್ನಲ್ಲಿ ಉದ್ವಿಗ್ನತೆ ಮತ್ತು ಅಸುರಕ್ಷಿತ ಪರಿಸ್ಥಿತಿ ಇದೆ ಎಂಬುದಾಗಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಡ್ತಾ ಇರುವ ಪೋಸ್ಟ್ಗಳನ್ನು ವಿದ್ಯಾರ್ಥಿಗಳು ನಿರಾಕರಿಸಿದರು. ತಮ್ಮ ವಿಶ್ವವಿದ್ಯಾಲಯಗಳು ಮತ್ತು ವಸತಿ ಪ್ರದೇಶಗಳು ಸಂಪೂರ್ಣ ಶೈಕ್ಷಣಿಕ ಅವಧಿಯಲ್ಲಿ ಶಾಂತಿಯುತವಾಗಿಯೇ ಇದ್ದವು ಎಂದು ಅವರು ಹೇಳಿಕೊಂಡಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಕೆಲವು ಪ್ರತ್ಯೇಕ ಘಟನೆಗಳನ್ನು ಉಲ್ಲೇಖ ಮಾಡಿ ಪ್ರದರ್ಶನ ಮಾಡಲಾಗ್ತಾ ಇದೆ ಎಂದು ಓರ್ವ ವಿದ್ಯಾರ್ಥಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇಂತಹ ಪೋಸ್ಟ್ಗಳು ಮನೆಯಲ್ಲಿರುವ ಕುಟುಂಬ ಸದಸ್ಯರಲ್ಲಿ ಅನಗತ್ಯ ಆತಂಕ ಉಂಟು ಮಾಡುತ್ತದೆ ಎಂದು ಹೇಳಿಕೊಂಡಿದ್ದಾರೆ.
ಇದುವೇ ಈ ಹೊತ್ತಿನ ಸನ್ಮಾರ್ಗ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.